ಅವ್ರನ್ನೇ ಇದು ಮಾಡ್ಕೊಂಡಿದ್ದು.
ಮೊಟ್ಟೆ ನೋಡಿ, ಮೂರು ಮೊಟ್ಟೆ ಒಳಗೆ.
ನೀವು ಮೊಟ್ಟೆ ಬೇಕಾ ಅವು ಬೇಕಾ?
ಯಾಕೆ
ಏಯ್, ನಿಂತ್ಕೋಬೇಕು ಸುಮ್ಮನೆ.
ಇರೋ, ಅವ ಏನೋ ಮಾಡ್ಲಿ ಬಿಡ್ಬಿಡಿ ಅದಾಗ.
ನನ್ನ ಫೋನ್.
ಕಳ್ಸ್ಕೊಬೋದಿರೋ ಫೋನ್ಗೆ. ಏ ಏನ್ ಲೆಕ್ಕ ಇರೋ ಅಲ್ಲಿ ಇಟ್ಕೊಂಡಿರೋರು.
ಇನ್ನೇನು ಮಾಡಲ್ಲ ಈಗ ಸ್ವಾಮಿ, ನಮ್ಮ ನಿನ್ ಉಸಿರೊಂದ್ ಎತ್ತು.
ನೀಟಾಗಿ ಎರಡು ಫೋಟೋ ತೆಗಿಯಂಗೆ ಧನುಷ್.
ಮುಖ ತೆಗಿಬೇಕು, ಅವ್ರ ಮುಖ ತೆಗಿಬೇಕು.
ಸ್ವಲ್ಪ ಇತ್ತ ತಗೊಳ್ಳಿ.
ಕಟ್ಗಟ್ವಾ? ನೋಡು.
ಏನ್ ಬಸ್ ಬಸ್ ಅಂತ
ಅದೇ ಒಂಥರ.
ಏನು ನುಂಗದ?
ಮೊಟ್ಟೆ.
ಮೊಟ್ಟೆ ನುಂಗ್ಬಿಟ್ಟು ಮಲಗಿರೋಣ.
ಕೋಳಿ ಮೊಟ್ಟೆನೇ?
ಅಲ್ಲೇ ಕಾಣಿಸ್ತದೆ ನೋಡಿ ಮೊಟ್ಟೆ ಇರೋ ಜಾಗ.
ನೀಟಾಗಿ ಬಿಡು ಮಾಡ್ಕೊ. ಫೋಟೋ ತಗ ಹಂಗೆ.
ಫೋಟೋ.
ಗೋವಾ.
ಏನ್ ಮುಚ್ಚಿಟ್ಟು ಹೊಡ್ಬಿಟ್ಟಲ್ಲ ಇವ. ನೋಡು ಮುಚ್ಕೊಂಡು ಹೋಗ್ಬಿಟ್ಟ.
ಮೊಟ್ಟೆ ನುಂಗಿರೋದಾ?
ಅಲ್ಲಿ ಮಧ್ಯೆ ಇಲ್ವಣ ಇದು ರಜಿಶ ಮೊಟ್ಟೆ.
ಹಾ ಹಾ ಹಾ.
ಅವಳ ಮೊಟ್ಟೆಗಳು ನಾಲ್ಕು ಮೊಟ್ಟೆ ತಿಂದವೆ ನೋಡಲ್ಲಿ ನುಂಗಿರೋದು.
ಎರಡೇ ನೋಡೋದು ಎಷ್ಟೊಂದು ಎತ್ತಿದ್ದು ಅಂತ.
ಇದು ಯಾವ ನಗರದ ಮದ್ದು ಇದು?
ಯಾರೇನ್ ಮಾಡ್ಬೇಕು ಅವ್ರು ಮಾಡ್ಬೇಕು, ನಮ್ಮ ಕೈಲಾಗದ.
ಯಾರು ಏನ್ ಮಾಡ್ಬೇಕು ಅದ್ ಮಾಡ್ಬೇಕು.
ನಮ್ಮ ಕೈಲಾಗ್ದ ಸ್ವಾಮಿ.
ಯಾವ ನಗರದ ಇದು?
ಹಾಯ್ ಸ್ನೇಹಿತರೆ, ನಮಸ್ತೆ. ಬನ್ನಿ, ಈ ದಿನ ಪರಿಸರಕ್ಕೆ ನನ್ನ ಕೊಡುಗೆ ಎಲ್ಲಿದಪ್ಪ ಇದು ಅಂದರೆ, ಕಾಂಚಳಿ ಪದ್ದು ಅನ್ನುವರ ಜಮೀನಿನಲ್ಲಿ ಮನೆ ಇತ್ತು. ಮನೆಯಲ್ಲಿ ಕೋಳಿಗಳ ಇದಕ್ಕೆ ಹೋಗಿ, ಕೋಳಿಗಳ ಪುಟ್ಟಕ್ಕೆ ಹೋಗ್ಬಿಟ್ಟು ಮೊಟ್ಟೆಗಳು ನುಂಗಿದ್ವು. ನಾಲ್ಕೈದು ಮೊಟ್ಟೆ ನುಂಗ್ಕೊಂಡಿತ್ತು ಬೃಹತ್ ನಾಗರಾವು. ಬನ್ನಿ, ಪರಿಸರಕ್ಕೆ ನಾವು ಏನಪ್ಪ ಕೊಡುಗೆ ಕೊಡ್ತಿದ್ದೀವಿ ಅಂದರೆ, ಪ್ಲಾಸ್ಟಿಕ್ ಮುಕ್ತ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ. ಹಾಗೆ ಒಂದು ವನ್ಯಜೀವಿ ರಕ್ಷಣೆ ಮಾಡಿ ಕಾಡಿಗೆ ಬಿಡ್ತಿದ್ದೀನಿ. ನೀವು ದಯವಿಟ್ಟು ವನ್ಯಜೀವಿಗಳನ್ನ ನೀವು ಹಿಡಿಯೋಕೆ ಹೋಗಬೇಡಿ, ಫೋನ್ ಮಾಡಿ ಕಂಡಕ್ಟ್ಗೆ.
ಬಸ್ ಅಂತ ನೋಡಲ್ಲಿ.
ಹಂಗೆ ಇರು.
ಎಡೆ ಮೇಲೆ ಬಸ್ನ ಪದ ಅಂತ ಅದ ಅನ್ಸುತ್ತಲ್ವ ಮದು ಅದು?
ಹಾಂ, ನೀ ಅಲ್ಲಾಡಬೇಡ, ನೀ ಅಲ್ಲಾಡ್ದಷ್ಟು ಡೇಂಜರು.
ಮೂರು ಮೊಟ್ಟೆ ನುಂಗದಕ್ಕ ಮದು, ಮೂರು ಕರೆಕ್ಟಾಗಿ ಕಾಣುತ್ತೆ.
ಹ್ಞೂ.
ಆಯ್ತು, ಫೋಟೋ ತೆಗಿ ಹಂಗೆ, ಫೋಟೋ ತೆಗಿಮ್ಮ ಚೆನ್ನಾಗಿ. ಮೊಟ್ಟೆ ಮೊಟ್ಟೆ ಮೊಟ್ಟೆ.
ಏನೋ ಆ ಥರ ಸೌಂಡ್ ಮಾಡುತ್ತೆ ಯಪ್ಪ. ಇತ್ತ ಬಿಡ್ಬೋದು, ಇತ್ತ ಒಲಿ ಕಾಡ್ದಿಕ್ಕ.
ಇದು ಎಲ್ಲ ಕಾಡೆ ಕಣ. ಸ್ಟಾಪ್ ಮಾಡಿದ್ಯಾ?
ಇದೊಂಥರ ನಾಗರಹಾವು ಅನ್ಸುತ್ತಪ್ಪ. ಅಲ್ವಾ, ಮೈಯೆಲ್ಲ ಚುಕ್ ಚುಕ್ಕಿ ಥರ ಅದ.
ವೆದರ್ಗೆ ಆ ಮಣ್ಣು.
ಹಾಂ ಹಾಂ, ಸೇರ್ಬಿಡ್ತು ಒಳಗೆ ಕಾಣಿಸುತ್ತಿಲ್ಲ. ಇದು ಹೊಸ ಜಾಗ ಒಪ್ಕೊಬಿಟ್ಟದ ಇದು.
ಇಲ್ಲ ಅಣ್ಣ, ಒಗ್ಗ ಗಂಟೆ ಸ್ವಲ್ಪ ಲೇಟು.
ಹೋಗಲ್ಲ.